PSTR ಅಭ್ಯರ್ಥಿಗಳಿಗೆ ಸುವರ್ಣಾವಕಾಶ. ಪ್ರಾಥಮಿಕ ಶಾಲಾ ಶಿಕ್ಷಕರ PST ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಶೀಘ್ರ. HK ಮತ್ತು ನಾನ್ HK ಅಭ್ಯರ್ಥಿಗಳಿಗೆ ಪ್ರತ್ಯೇಕ ಅವಕಾಶ. ಮೊಟ್ಟ ಮೊದಲಿಗೆ "Wish you happy new year" ಅಂತ ಹೇಳ್ತಾ, advance wish you happy new year to all the teachers aspirants. Your dream come true in the next year. So ಬನ್ನಿ, ಹಾಗಿದ್ದಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. HK ಮತ್ತು ನಾನ್ HK ಎರಡು ವಿಭಾಗದಲ್ಲಿ ಶಿಕ್ಷಕರ ನೇಮಕಾತಿ ಕುರಿತು, ಅದರ ಜೊತೆಗೆ TET qualified ಮಾಡಿರುವಂತಹ ಕ್ಯಾಂಡಿಡೇಟ್ಗಳ ಸಂಖ್ಯೆ ಎಷ್ಟು, ನಿಮ್ಮ ಕಾಂಪಿಟೇಷನ್ ಲೆವೆಲ್ ಹೀಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಷನ್. ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಮೊದಲಿಗೆ PSTR ಹುದ್ದೆಗಳಿಗೆ ಅಗತ್ಯವಿರುವ ದಾಖಲೆಗಳು. ಸೊ ನೀವು ನೋಡಿ, ಈಗ ಅಪ್ಲಿಕೇಶನ್ ನೋಟಿಫಿಕೇಶನ್ ಆದ ತಕ್ಷಣವೇ ಡಾಕ್ಯುಮೆಂಟ್ಸ್ಗಳಿಗೋಸ್ಕರ ನೀವು ಭಾಳಷ್ಟು ಸರ್ಚ್ ಮಾಡ್ತಾ ಇರ್ತೀರಿ. ಸೊ ಹಾಗಾಗಿ ಆದಷ್ಟು ಬೇಗನೆ ಈ ಎಲ್ಲ ದಾಖಲಾತಿಗಳನ್ನು ನೀವು ತಮ್ಮೊಂದಿಗೆ ಸಿದ್ಧಪಡಿಸಿ ಇಟ್ಕೊಳ್ಳಿ. ಓಕೆ, ಸೊ ಅರ್ಜಿ ಅಪ್ಲಿಕೇಶನ್ ಫಾರ್ಮ್ ಏನಿರುತ್ತೆ ಅದು ಬಂದ ಮೇಲೆ ಗೊತ್ತಾಗುತ್ತೆ. ಅದಾದಮೇಲೆ ಮೊಟ್ಟ ಮೊದಲಿಗೆ SSLC ಅಂಕಪಟ್ಟಿ, PUC ಅಥವಾ 12ನೇ ತರಗತಿ ಅಂಕಪಟ್ಟಿ, D.Ed ಅಥವಾ DLD ಪ್ರಮಾಣಪತ್ರ ಮತ್ತು ಅಂಕಪಟ್ಟಿಗಳು, KTET ಉತ್ತೀರ್ಣ ಪ್ರಮಾಣಪತ್ರ. ಓಕೆ, ನೀವು ಕರ್ನಾಟಕ TET ಭಾಳಷ್ಟು ಟೈಮ್ ಅಪಿಯರ್ ಆಗಿರ್ತೀರ. ಹೈಯೆಸ್ಟ್ ಮಾರ್ಕ್ಸ್ ಯಾವ ಇಯರ್ನಲ್ಲಿ ನಿಮಗೆ ಬಂದಿರುತ್ತೆ, ಆ ಒಂದು TET marks ಶೀಟನ್ನು ಯೂಸ್ ಮಾಡಿ ಮೆರಿಟ್ ಲಿಸ್ಟ್ ಮಾಡೋದಕ್ಕೆ ಆ ಒಂದು ಮಾರ್ಕ್ಸ್ ಕೌಂಟ್ ಮಾಡ್ತಾರೆ. ಅದಾದಮೇಲೆ ಜಾತಿ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ, ವಾಸಸ್ಥಳ ಪ್ರಮಾಣಪತ್ರ. HK ವಿಭಾಗದಲ್ಲಿ ಅಪ್ಲೈ ಮಾಡಿದರೆ ನಿಮಗೆ HK ಪ್ರಮಾಣಪತ್ರ ಬೇಕಾಗಿರುತ್ತೆ. ಸೊ ಅದಾದಮೇಲೆ ಈಗ ಬೇರೆ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಮಾತಾಡ್ತಾ ಹೋದರೆ, ಅಂಗವೈಕಲ್ಯ ಪ್ರಮಾಣಪತ್ರ ಅಗತ್ಯವಿದ್ದಲ್ಲಿ. ಓಕೆ, ಸೊ ಅದರ ಜೊತೆಗೆ ಅನುಭವ ಪ್ರಮಾಣಪತ್ರ ಅತಿಥಿ ಅಥವಾ ಗುತ್ತಿಗೆ ಶಿಕ್ಷಕರಿಗೆ ಅಂತ ಹೇಳ್ತಾ ಇದ್ದಾರೆ. But I think maybe ಈ ಒಂದು ಇನ್ಫಾರ್ಮೇಷನ್ ಕೇಳ್ತಾರೋ ಅಥವಾ ಇಲ್ಲ, we also don't know. Aadhaar card ಇದೆ. ಅದಾದಮೇಲೆ ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಸಿಗ್ನೇಚರ್ ಸ್ಕ್ಯಾನ್ ಕಾಪಿ. ಸೊ ಎಲ್ಲ ಅಗತ್ಯ ದಾಖಲಾತಿಗಳನ್ನು ನೀವು ತೊಗೊಂಡಿಟ್ಕೊರಿ, because ಇನ್ನು ಕೆಲವೇ ದಿನಗಳಲ್ಲಿ PSTR teachers recruitment ಆಗ್ತಾಯಿದೆ. ಬಹಳ ವರ್ಷಗಳಿಂದ ಆಗಿಲ್ಲ ಈ ಒಂದು ರಿಕ್ರೂಟ್ಮೆಂಟ್. ಎಲ್ಲ ದಾಖಲಾತಿಗಳು, ಅದರ ಜೊತೆಗೆ ಕಾಂಪಿಟೇಷನ್ ನಿಯರ್ಲಿ ಒಂದು 60,000 ಕ್ಯಾಂಡಿಡೇಟ್ಸ್ ಇದ್ದಾರೆ ಪೇಪರ್ 1 ಕ್ವಾಲಿಫೈಡ್ ಆಗಿರೋದು. ಸೊ 60,000 ಕ್ಯಾಂಡಿಡೇಟ್ಸ್ಗಳು, ಕಾಂಪಿಟೇಷನ್ ಲೆವೆಲ್ ನೋಡ್ಕೋಬೋದು ನೀವು ಹೇಗಿದೆ ಅನ್ನೋದ್ರ ಬಗ್ಗೆ. ಸೊ ಈಗ ಟೋಟಲ್ 60,000 KTET candidate ಏನು ಕ್ಲಿಯರ್ ಮಾಡಿದ್ದಾರೆ, ಅದರಲ್ಲಿ ಭಾಳಷ್ಟು ಕ್ಯಾಂಡಿಡೇಟ್ಗಳಿಗೆ ಆಲ್ರೆಡಿ ಮೇ ಬಿ ಹೋಪ್ ಬೇರೆ ಗೌರ್ಮೆಂಟ್ ಜಾಬ್ಸ್ ಹತ್ತಿರ್ಬೋದು. ಸೊ ಹಾಗಾಗಿ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. Prepare well. Best of luck for all of you. Please like, share and subscribe.